ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯ ಒಂಬತ್ತು ದಿನಗಳು ಕೂಡ ದುರ್ಗಾಮಾತೆಯ ಒಂಬತ್ತು ಅವತಾರಗಳನ್ನು ಒಂದೊಂದು ದಿವಸ ಪೂಜೆಯನ್ನು ಮಾಡ್ತೀವಿ. ಪೂಜೆ ಮಾಡುವುದರ ಜೊತೆಗೆ ಆ ದೇವಿಯರಿಗೆ ಪ್ರಿಯವಾಗುವಂತಹ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಒಂಬತ್ತು ನವದುರ್ಗೆಯರಿಗೆ ಪ್ರಿಯವಾಗುವಂತಹ ಒಂಬತ್ತು ನೈವೇದ್ಯಗಳು ಯಾವುವು, ಯಾವ ದಿನ ಯಾವ ನೈವೇದ್ಯವನ್ನು ಅರ್ಪಿಸಿ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲನೇ ದಿನದಂದು ದುರ್ಗಾಮಾತೆಯ ಮೊದಲನೇ ಸ್ವರೂಪವಾದ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಶೈಲಪುತ್ರ ದೇವಿಗೆ ತುಂಬಾನೇ ಪ್ರಿಯವಾಗುವಂಥ ಒಂದು ನೈವೇದ್ಯ ಅಂದರೆ ತುಪ್ಪದಿಂದ ಮಾಡಿರುವಂಥ ನೈವೇದ್ಯ ತುಂಬಾನೇ ಇಷ್ಟ. ಹಾಗಾಗಿ ತುಪ್ಪವನ್ನು ಹಾಕಿ ಯಾವುದಾದರೂ ಒಂದು ನೈವೇದ್ಯವನ್ನು ಖಾದ್ಯವನ್ನು ಮಾಡಿ ದೇವಿಗೆ ಅರ್ಪಿಸಿ. ಇನ್ನು ನವರಾತ್ರಿಯ ಎರಡನೇ ದಿನದಂದು ದುರ್ಗಾಮಾತೆಯ ಎರಡನೇ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಬ್ರಹ್ಮಚಾರಿಣಿ ಮಾತೆಗೆ ತುಂಬಾನೇ ಪ್ರಿಯವಾದ ನೈವೇದ್ಯ ಅಂದರೆ ಸಕ್ಕರೆಯಿಂದ ಮಾಡಿರುವಂಥ ಖಾದ್ಯಗಳು ಈ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಕೇಸರಿ ಭಾತ್ ಆಗಿರ್ಬೋದು, ಯಾವುದಾದರೂ ಒಂದು ಸಕ್ಕರೆಯನ್ನು ಹಾಕಿ ಮಾಡಿರುವಂತಹ ಅಡುಗೆಯನ್ನು ನೈವೇದ್ಯವನ್ನು ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ನವರಾತ್ರಿಯ ಮೂರನೇ ದಿನದಂದು ದುರ್ಗಾಮಾತೆಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಚಂದ್ರಘಂಟಾ ದೇವಿಗೆ ಹಾಲಿನಿಂದ ಮಾಡಿರುವ ನೈವೇದ್ಯ ಅಂದರೆ ತುಂಬಾನೇ ಪ್ರೀತಿ. ಹಾಗಾಗಿ ಹಾಲಿನಿಂದ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ, ಇಲ್ಲ ಅಂದರೆ ಬರೀ ಹಾಲನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ನಾಲ್ಕನೇ ದಿನದಂದು ದುರ್ಗಾಮಾತೆಯ ನಾಲ್ಕನೇ ಸ್ವರೂಪವಾದ ಕೂಷ್ಮಾಂಡು ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಕೂಷ್ಮಾಂಡು ದೇವಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯ ಎಂದರೆ ಬೆಲ್ಲದಿಂದ ಮಾಡಿರುವಂತಹ ನೈವೇದ್ಯವನ್ನು ಈ ತಾಯಿ ಹೆಚ್ಚಾಗಿ ಇಷ್ಟಪಡುತ್ತಾಳೆ. ಹಾಗಾಗಿ ಬೆಲ್ಲದ ಅನ್ನ ಆಗಿರ್ಬೋದು ಅಥವಾ ಬೆಲ್ಲವನ್ನು ಹಾಕಿ ಮಾಡಿರುವ ಪೊಂಗಲ್ ಆಗಿರ್ಬೋದು, ಹೀಗೆ ಬೆಲ್ಲ ಹಾಕಿ ಬೆಲ್ಲವನ್ನು ಉಪಯೋಗ ಮಾಡಿರುವಂತಹ ಅಡುಗೆಯನ್ನು ಖಾದ್ಯವನ್ನು ನೈವೇದ್ಯವಾಗಿ ಕೂಷ್ಮಾಂಡು ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ. ನವರಾತ್ರಿಯ ಐದನೇ ದಿನದಂದು ದುರ್ಗಾಮಾತೆಯ ಐದನೇ ಸ್ವರೂಪವಾದ ಸ್ಕಂದಮಾತೆಯ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನಿಂದ ಮಾಡಿರುವಂತಹ ಪ್ರಸಾದ ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು, ಪಂಚಾಮೃತ, ಹೀಗೆ ಬಾಳೆಹಣ್ಣನ್ನು ಉಪಯೋಗ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿಯ ಆರನೇ ದಿನದಂದು ದುರ್ಗಾಮಾತೆಯ ಆರನೇ ಸ್ವರೂಪವಾದ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಕಾತ್ಯಾಯಿನಿ ದೇವಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯ ಎಂದರೆ ಜೇನಿನಿಂದ ಮಾಡಿರುವಂಥ ನೈವೇದ್ಯ. ನೀವು ಬರೀ ಜೇನುತುಪ್ಪವನ್ನಾದರೂ ಇಟ್ಟು ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಯಾವುದಾದರೂ ಒಂದು ಸಿಹಿ ಅಡುಗೆಯನ್ನು ಮಾಡಿ ಅದಕ್ಕೆ ನೀವು ಜೇನನ್ನು ಬೆರೆಸಿ ಕೂಡ ಈ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ನವರಾತ್ರಿಯ ಏಳನೇ ದಿನದಂದು ದುರ್ಗಾಮಾತೆಯ ಏಳನೇ ಅವತಾರವಾದ ಕಾಳರಾತ್ರಿ ಮಾತೆಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಕಾಳರಾತ್ರಿ ಮಾತೆಗೆ ತುಂಬಾನೇ ಪ್ರಿಯವಾಗಿರುವಂತಹ ನೈವೇದ್ಯ ಎಂದರೆ ಬೆಲ್ಲದಿಂದ ಮಾಡಿರುವಂತಹ ಸಿಹಿ. ಹಾಗಾಗಿ ಬೆಲ್ಲದಿಂದ ಮಾಡಿರುವಂತಹ ಸಿಹಿಯನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ಇನ್ನು ನವರಾತ್ರಿಯ ಎಂಟನೇ ದಿನದಂದು ದುರ್ಗಾಮಾತೆಯ ಎಂಟನೇ ಅವತಾರವಾದ ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ತಾಯಿ ಮಹಾಗೌರಿಗೆ ತುಂಬಾನೇ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ತೆಂಗಿನಕಾಯಿಯಿಂದ ಮಾಡಿರುವ ನೈವೇದ್ಯ. ಹಾಗಾಗಿ ಕಾಯಿ ಹೋಳಿಗೆ ಆಗಿರ್ಬೋದು ಅಥವಾ ತೆಂಗಿನಕಾಯಿಯನ್ನು, ಹೀಗೆ ತೆಂಗಿನಕಾಯಿಯನ್ನು ಉಪಯೋಗ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ಇನ್ನು ನವರಾತ್ರಿಯ ಕೊನೆಯ ದಿನವಾದ ಒಂಬತ್ತನೇ ದಿನದಂದು ದುರ್ಗಾಮಾತೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಸಿದ್ಧಿದಾತ್ರಿ ದೇವಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯ ಅಂದರೆ ಎಳ್ಳಿನಿಂದ ಮಾಡಿರುವ ನೈವೇದ್ಯ ಅಂದರೆ ತುಂಬಾನೇ ಪ್ರೀತಿ. ಪುಳಿಯೋಗರೆಯನ್ನು ಮಾಡಿ ಅದಕ್ಕೆ ಎಳ್ಳನ್ನು ಅರ್ಪಿಸಿ ಅಥವಾ ಎಳ್ಳಿನ ಉಂಡೆಯನ್ನು ಕೂಡ ನೀವು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ಈ ರೀತಿಯಾಗಿ ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಒಂದೊಂದು ದಿವಸ ಒಂದೊಂದು ನೈವೇದ್ಯವನ್ನು ಮಾಡಿ ಒಂದೊಂದು ದೇವಿಯರಿಗೆ ಅರ್ಪಿಸಬೇಕು. ಕೊನೆಯ ದಿವಸವಾದ ವಿಜಯದಶಮಿಯ ದಿನದಂದು ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.